ಹೌದಾ?
ಹೌದಾ?
ಅದಕ್ಕೆ ಸರಜೋಡಿ ಕಲಾವಂತರು ವಿಷಯಗಳನ್ನ ಮಾಸ್ತರ್ಗಳು ಬಹಳ ಮಾರ್ಮಿಕವಾಗಿ ಹೇಳಿದ್ರು.
ಆಹಾ. ಬಾಳ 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 ಮನಸ್ಸಿಗೆ ಹಚ್ಕೊಂಡನಪ್ಪ.
ಅದಕ್ಕೆ ನಮ್ಮ ಚಿಮ್ಮಡ ಮ್ಯಾಲಿನ ಮಾಸ್ತರ್ಗಳಿಗೆ ಒಂದು ವಿನಂತಿ ಏನಂದ್ರ, ಬಹಳ BP ಏರ್ಸ್ಕೋಬೇಡ್ರಿ.
ಏನಂತೀವ? ಯಾಕೋ BP ಅಂತ ನೀವು ನೋಡಕ್ ನಾ ಹೇಳಿ ಅಪ್ಪ. ನೀನು ವಯಸ್ಸದ ವಾಕರಿ ನಮಗ ಮೂಲಾಗವ್ನಿ.
ಹೌದಲ್ಲ ಮಾಸ್ತರ, ನಿನ್ನ ಏನು ವಿಷಯ ಕೇಳಿದ್ವಿ, ನೀ ಏನು ಬಂದು ಇಲ್ಲಿ ಹೇಳಿದ್ರಿ?
ಏನ್ ಹೇಳಾಕತ್ತೇರಿ ಕುಜ್ಲಿಕ್ಕ ಮಕ್ಕಳಿಯ?
ಹೌದಲ್ಲ ಮಾಸ್ತರ್ ಒಂದು ಭ್ರಮೆ ಏನಾಗಿದ್ದಾರೆ, ಹಾಡಿ ಹಾಡು ತೋಡ ಕೊಡ್ಲು ಏನ ಬಡ್ಡಿ ಪದ ಹಚ್ಚಲಿ ಹೊತ್ತ.
ಹೌದಾ? ಹಚ್ಚಲ.
ಯಾವಾಗ ಹಚ್ಚವ? ಹುಚ್ಚ ಐತಿದ್ದೆ ಹುಚ್ಚ.
ಓಚ ಓಚ.
ಹೌದಲ್ಲ? ಗಂಡ ಬೆಳಸಾಕ ನೋಡಿ ಕೊಂಡು ಹುಲಿ ಅಲ್ಲೇ ಮಗ್ಗಲ್ದಾಗ ಕೂತೈತಿ ನಮ್ಮ ಮಾಳವಣ್ಣ.
ಆಹಾ.
ಈಗ ಈಗ ಆರಾಮ ಐತಿ, ಇದಕ್ಕೆ ಅದರ ಅವತಾರ ಬೇರೆ ತಿಂದ.
ಹೌದು.
ಹೌದಲ್ಲ? ಅವನಾರ ಕೇಳಿ ಮಾತಾಡ, ಅವನ ಮಗ್ಗಲ್ದಾಗ ಹೋಗಿ ಕೂತಿ.
ಹೌದು.
ಹೌದಲ್ಲ?
ಹೌದಲ್ಲ.
ನೋಡ, ನಾ ಏನು ವಿಷಯ ಕೇಳಿದ್ವಿ, ನೀವೇನು ಹೇಳ್ರಿ ವಿಚಾರ ಮಾಡುವಂತ ಮಾತೈತಿ.
ಆಯ್ತ.
ಮಾಸ್ತರ ಇಲ್ಲಿ ವ್ಯವಹಾರ ಹೆಂಗೈತಾರ, ಶೂನ್ಯದೊಳಗ ನಾನು ನಾಮ ಇಟ್ಟನಿ, ಶೂನ್ಯದೊಳಗ ನೀನು ನಾಮ ಇಟ್ಟಿ.
ಯಾಕತ್ತವ? ಇಟ್ಟಿ.
ಹೌದ?
ಹೌದಾ?
ನಿಂದು ಮಚ್ಚ ಪುರಾಣ ಭಾಗ 1 ಪುಟ 6.
ಹೌದಾ? ಒಂದು. ಆರು.
ಹೌದಲ್ಲ ಮತ್ತ?
ಹಾ, ತಗದ್ ನೋಡ್ಕೊ.
ಹೌದಲ್ಲ? ಆ ಪುರಾಣದಾಗ ಮೊದಲು ಏನೈತಾರ, ಮೊದಲು ಎತ್ತೆತ್ತಲು ಕತ್ತಲ.
ಏನಂತೀವ? ಬರ್ಕೋರಲ್ಲಪ್ಪ ನನ್ನ ಮಕ್ಕಳ, ಬರ್ಕೋರಿ.
ಬೇಕಾರ ಅಲ್ಲಿ ಮಗಲ್ದಾಗ ಕೂತಾರಲ್ಲ ಅವ್ರನ್ನಾರ ಕೇಳ್ಕೊ.
ಹೌದಾ?
ಹೌದಲ್ಲ?
ಆಹಾ.
ಮೊದಲು ಎತ್ತೆತ್ತಲು ಕತ್ತಲ, ಬರಿದೋ ಬರಿದೋ ತೆರವೋ ತೆರವೋ, ಊಹೆಗೆ ಅವಕಾಶವಿಲ್ಲ, ಅದೊಂದು ಅಜ್ಞಾನದ ಸಾಮ್ರಾಜ್ಯ.
ಹೌದಾ? ಹೌದು.
ಶೂನ್ಯದ ಬಸಿರನ್ನ ಬಗದ ಪೂರ್ಣಾತ್ಮನು ಪ್ರಕಟನಾದನು.
ಬಗುದ. ಆದನು.
ಆ ಪರಮ ಜ್ಯೋತಿ ಪರಮಾತ್ಮಗ ನಾರಾಯಣ ಅಂತ ಹೆಸರ.
ಅಂತ.
ಇದ್ರ ಒಂದ್ ಅಕ್ಷರ ಮಿಸ್ಟೇಕ್ ಇರ್ತಾರ ಮಾಸ್ತರ್, ನೀ ಏನ್ ಹೇಳ್ತಿ ಅದನ್ನ ಕೇಳ್ತಾನ.
ಒಟ್ಟು ನೀ ಏನ್ ಹೇಳ್ತಿಲ್ಲ ಯಪ್ಪ?
ಹೌದಾ?
ಆತ.
ಏನ್ ಹೇಳಿದೆ? ನಾರಾಯಣ ನಾಮ ಇಟ್ಟೆ ಮಚ್ಚಿ ಪುರಾಣತ್ತೆ ಮಾಸ್ತರ್, ಅದು ಹುಚ್ಚ ಅಂದನ ಹೋಗಿಬಿಟ್ಟಾವು.
ಹೋಗ್ಯಾವ ಹೋಗ್ಯಾವ.
ಹೌದ?
ಹೌದಾ?
ಮಾಳವಣ್ಣನ ಪ್ರೇಮ್ಯಾಗ ಆ ಪುರಾಣ ಏನಾಗೈತಿ ಮಾಸ್ತರ್, ಅದು ನಿನ್ನ ಶೂನ್ಯದಾಗ ನಿಮ್ಮ ಅಪ್ಪನ ನಾಮ ಇಡಾಕರ ಬರ್ತೈತಿ ಇಲ್ಲ?
ಹೌದಾ? ಹೌದು. ಆಹಾ.
ಹೌದ?
ಹೌದಲ್ಲ.
ಏ ಹುಚ್ಚ ಮಾಸ್ತರ ಅಂತ ನನಗತಿ
ಓಚು ಓಚು.
ಬಾರಪ್ಪ ಶಾಣೆ ಮಾಸ್ತರ.
ಹೌದ್ರಲ್ಲ, ಮೂಚಗ ಶಾಣ್ಯಾರಿಗೆ ಜಗಳ ಆಗ್ತತಿ.
ಹೌದಲ್ಲ ಮಾಸ್ತರ್, ನಾ ಎಲ್ಲ ಹುಚ್ಚ ಕರೆ ಶಾಣ್ಯಾನ ಒಂದು ಮಾತೇಳಿ ಕೇಳಿದ್ರ, ಪುಣ್ಯಮಯವಾಗಿರ್ತಕ್ಕಂಥ ಇದೇ ಕನ್ನಡ ನಾಡಿನೊಳಗ ನಿಮ್ಮ ಹನುಮಪ್ಪಗ ಗೊಡ್ಡದಾರ ಹಚ್ಚಿ ಅಭಿಷೇಕ ಮಾಡ್ತಾರೋ, ಯಾವ ಊರಾಗ ಮಾಡ್ತಾರೋ ನನ್ನ ಶಾಣೆ ಮಾಸ್ತರ್ ಅಂತ ಕೇಳಿಲ್ಲ.
ಹೌದ. ಏನ್ ಕೇಳ್ಯವ? ಹೌದಾ? ಇದನ್ನ ಯಾರಪ್ಪ ಇಲ್ಲ ಯಪ್ಪ, ಇದು ಪೆನ್ಷನ್ ಇಂಜೆಕ್ಷನ್ ರೀ.
ಹಾ.
ಹೌದು, ಏನ್ ಮಾಡಿ ಮನುಷ್ಯ?
ಗೋರಿಗೆ ಹೋಗಾಕ ಬಂದಿನ ಪೆನ್ಸಿಲ್ ಇಂಜೆಕ್ಷನ್ ದಾಗ ಅದಾರ ಮಾಸ್ತರ್.
ಮಾಡಿಸ್ಕೊಂಡ ಹಿಂಗ್ ಉಬ್ಬ್ಯಾರ ಅವ್ರು.
ಹೌದಲ್ಲ?
ಹೌದ.
ನೋಡ ಮಾಸ್ತರ್, ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಹೌದ.
ಇನ್ನ ಬ್ರಹ್ಮ ವೈವರ್ತ ಪುರಾಣ ಪ್ರಕೃತಿ ಕಂಡ ಭಾಗ ಒಂದರ ವಿಷಯ ಹೇಳಿದ್ವಿ. ನಾಲ್ಕು ಮಂದಿ ತಾಯಿಗಳನ್ನ ಈ ಪುರಾಣದಾಗ ಏನ್ ಹಂಗ ಬರೀತಾರ ಮತ್ತೆ ನೀನ್ ದುಡ್ದ ಬರ್ಕೊಂಡಿ.
ಹೌದ. ಹಾ, ಅವ್ರೇನ್ ತಲೆ ಕೆಟ್ಟಿಲ್ಲ. ಹಾ, ಬರ್ಯಾಕ ಹಂಗ.
ಹೌದಲ್ಲ?
ಹೌದ.
ಮಾಸ್ತರ್ ನೋಡು, ನಾಲ್ಕು ಮಂದಿ ತಾಯಿಗಳನ್ನ ನಾ ಹೇಳಿನಿ, ಐದು ಮಂದಿ ಅಪ್ಪಗಳನ್ನ ಹೇಳಪ್ಪ ಮಾಸ್ತರ.
ಹೌದ.
ನಾನು ಬಂದಿವ್ ಮಾಸ್ತರ.
ಏನಂತ?
ಮಳೆ ಕೊಡ ಮೇಘರಾಜ ಒಬ್ಬ ಅಪ್ಪತ್ತ.
ಹೌದವ್ವ. ಹಾ, ಚಲೋ ಆತು ಬಂದು ಬಿದ್ದು ನಮಗಿಂತ. ಹೌದ.
ಹೌದಲ್ಲ?
ಆಹಾ.
ಜಗತ್ತಿಗೆಲ್ಲ ಬೆಳಕ ಕೊಡ ಸೂರ್ಯ ಒಬ್ಬ ಅಪ್ಪತ್ತ.
ಹೌದಾ?
ಇವ್ ಚಂದ್ರಾಮ ಅವ್ ಸೂರ್ಯ.
ಹೌದ್ರಿ.
ಎಲ್ಲಿ ಹೇಳಕೈತಿ ಮಾಸ್ತರ?
ಹೌದಾ?
ಪುರಾಣದಾಗ ಐತಿ ಅದ.
ಎಲ್ಲೈತೆ?
ತಗೊಂಡ್ ಬಾ, ಎತ್ತವ್ರ ನಿಮ್ಮ ಅಪ್ಪ ಹುಟ್ಟಿದಾರ ತಗೊಂಡ್ ಬಾ ಮತ್ತ.
ತಗೊಂಬರ.
ಒಂದು ಒಂದು ಅಲ್ಲ ಉಳಿಯಂಗಿಲ್ಲ. ಹೌದಲ್ಲ ಮಾಸ್ತರ?
ಹೌದಾ?
ಇದು ಈ ಕಡೆ ಪುರಾಣ ನಾಡೈತಿ.
ಯಾಕೆ?
ಪುರಾಣದಾಗ ಏನು ಬರೆದಿಟ್ಟಾರೋ ಅದ್ರ ಮಾತಾಡಿ, ಏನು ಬ್ಯಾಡ ಅಂದಿಲ್ಲ.
ಯಾರಂದಿಲ್ಲ.
ಅದೇ ಪುರಾಣದಾಗ ನೋಡ, ಐದು ಮಂದಿ ತಂದೆಗಳು ಅನ್ನುವಂಗ ಬರೆದಿಟ್ಟಾರ.
ಹೌದಾ?
ಹೌದಲ್ಲ?
ಹೌದ್ರ್ಯಾ?
ಯಾಕಂದ್ರೆ ಮಗಲ್ದವ್ರು ನೆಲಾರ ಬಡ್ಕೋ, ಇನ್ನೊಂದು ಮುಂದಿನ ಪಾಳಕರ ಹೇಳು.
ಹೌದಾ?
ನೀ ನಾ ಹೇಳಿದ ಪುರಾಣದಾಗ ಅಲ್ಲಿಯೂ ಅಪ್ಪಗಳು ಬರ್ದಾರೋ ಅವುಗಳು ಬರ್ದಾರ.
ಹಾಗೆ ಮಗದಾಗ ಐತಿ.
ಮತ್ ನಿನ್ನ ಬಾಯಿ ಬಂದದ ಮಾತಾಡಕೈತಿ ಅಂದ್ರೆ ನೀನ್ ನುಡಿ ಏನು ಗುದ್ದಾಡದೈತಿ?
ನಮ್ಮ ಅಪ್ಪಗ ಕಣ್ಣು ಮಂದಿ ಆಗ್ಯಾವ.
ಮಂದಿ ಆಗ್ಯಾವ, ಕಿವಿ ಮಂದಿ ಆಗ್ಯಾವ.
ಓದಾಕ ಬರುದಿಲ್ಲ.
ಹೌದಲ್ಲ?
ಹೌದು.
ಇರ್ಲಿ, ಯಾಕಂದ್ರೆ ವಯಸ್ಸಾಗಣ ಎಲ್ಲಾರು ಹೋಗೋದವು.
ಹೌದಾ?
ಅವೇನ್ ದೊಡ್ಡಗಂದಲ್ಲ, ಹೋಗೋದು ಬರೋದು ಇದ್ದಿದ್ದಾನೆ.
ಹೌದು.
ಹೌದಲ್ಲ?
ಹಾ ಹಾ.
ಮಾಸ್ತರ್ ನೋಡು, ಇಟ್ಟು ಮಂದಿ ತಾಯಿಗಳದಾರು, ಇಟ್ಟು ಮಂದಿ ಅಪ್ಪಗಳದಾರು. ಅಪ್ಪಗಳು ಯಾರ್ಯಾರು ಅಂತ ಕೇಳೋಣ. ನೀ ಏನ್ ಹೇಳಿದ್ ನೋಡ, ಇವ್ರು ಯಾರು ಅಪ್ಪಗಳಲ್ಲ.
ಹೌದಾ? ಅಲ್ಲ ಅಲ್ಲ. ಹೌದು.
ಹೌದಲ್ಲ?
ಇವಾಗ ಅಪ್ಪಗಳು ಅಲ್ಲ ಅವ್ರ.
ಹೌದಲ್ಲ?
ಹೌದಾ?
ಮಾಸ್ತರ್, ಅದ್ರೊಳಗ ಐತಿ, ತೆಗೆದು ನೋಡ್ಕ. ಇರ್ಲಿಲ್ಲ ಅಂದ್ರೆ ಕೇಳ, ನಾನು ಕೊಡ್ತಾನೆ.
ಒಡಮನೆ ಒಂದ್ ಚುಟುಕ ಅವ್ವ ನೋಡುದು ಬಿಡ್ತಾ.
ಹೌದಲ್ಲ?
ಇತ್ತು ದಿವಾಳ ಹೋಗ್ತೈತಿ.
ಏನಾದ? ಹೌದಲ್ಲ? ಇರ್ಲಿ, ಯಾಕಂದ್ರೆ ವಿಷಯ ಬಹಳ ಚೆನ್ನಾಗದಾರು.
ಹೌದು.
ಇನ್ನು ಮುಂದೆ ಹೇಳಿಕೆ ನೀ ನಾವು ಎಲ್ಲಮ್ಮ ತಾಯಿ ಬದ್ದಲು ಮಾತಾಡಿದ್ವಿ.
ಮಾತಾಡಿದೆ.
ಹಳ್ಳಿ ಬಂದು ನಮ್ಮ ಅವನ ಗುಡಿ ಕಟ್ಟಿ ಹಂಗ ಭಕ್ತರ ಜಾತ್ರೆ ಮಾಡ್ತಾರ, ಹಂಗ nipanal ಗ್ರಾಮದಾಗ ನಿಮ್ಮ ಅಪ್ಪನ ಗುಡಿ ಐತೋ?
ಏನಿಲ್ಲ.
ಯಾಕೆ ಇಲ್ಲ ಅಂದ್ರೆ ಏನ್ ನಿಂದೇನ ಗಂಟು ಹೋಗಿತ್ತೋ ಮಾಸ್ತರ?
ಏ, ನಿಮ್ಮ ಅಪ್ಪ ಹೋಗಿದ್ದ, ನಿಮ್ಮ ಮುತ್ಯಂದ್ ಹೋಗಿದ್ರು ಮಕ್ಕಳ್ರಿ.
ಹಾ, ಐತಂದ್ರ ನಿಂದಾರ ಏನ್ ಗಂಟು ಹೋಗಿತ್ತ?
ಹೌದಾ? ಹೌದು.
ಹೌದಲ್ಲ?
ಹಾ ಹಾ.
nipanal ನೋಡ, ಹೆಂಗ ನಮ್ಮ ಅವನ ಗುಡಿ ಕೊಟ್ಟಿ ಭಕ್ತರ ಜಾತ್ರೆ ಮಾಡ್ಯಾರ, ಹಂಗ ಜಮದಗ್ನಿ ಗುಡಿ ಕಟ್ಟಿ ಅವ್ನ ಜಾತ್ರೆ ಮಾಡ್ತಾರ ಇಲ್ಲ ತಟ್ಟ ಕೇಳಿನಿ.
ಆಟ ಕೇಳಿ.
ಮಾಡ್ತಿದ್ರಂದ್ರ ಮಾಡ್ತಾರ ಅಂತ ಹೇಳು,
ಇಲ್ಲ ಅಂದ್ರ ಇಲ್ಲ ಅಂತ ಹೇಳ.
ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಏನ್ ನಿಂದ ಗಂಟು ಹೋಗೋದೈತೆ?
ಹೌದ್ರಲ್ಲ? ಅವೇನ್ ಹಾದಿವಲ್ಲ ಒದಿವಲ್ಲ ಎದಿ ಮ್ಯಾಲ ಕಾಲಿಟ್ಟು
ಹೌದು, ಇರ್ಲಿ, ಯಾಕಂದ್ರೆ ಶಾಣ್ಯರದರು.
ಹೌದು.
ಹೌದಲ್ಲ?
ಆಹಾ.
ಇನ್ನು ಮುಂದೆ ನಮ್ಮ ಮಾಸ್ತರ್ ಹೇಳಿದವ.
ಏನಂತ?
ಏನ್ ಹೇಳ್ತಾನಾರ?
ಆಹಾ.
ಇವತ್ತು ಈ ಭೂಮಿ ಹಸಿ ಆಗಬೇಕಾರ
ಅವ್ರ ಅಪ್ಪನ ಕಾರಣ ಅಂತ.
ಹೌದು, ಹೆಣ್ಮಕ್ಳ ಹೊಟ್ಟೆಲಿ ಆಗ್ಬೇಕಾರ, ಹೆಣ್ಣು ಮಕ್ಕಳಿಗೆ ಹಾಲು ಬರ್ಬೇಕಾರ,
ಹೌದು. ಅವ್ರ ಅಪ್ಪನ ಕಾರಣ. ಅವ್ರ ಅಪ್ಪ ಪೆನ್ಷನ್ ಇಂಜೆಕ್ಷನ್ ಕಾರಣ.
ಹಿರಿಯರಾಗಿರ್ತಕ್ಕಂಥವ್ರು ನೀರ್ ಅನ್ನತಕ್ಕಂಥದ್ದು ಹೆಣ್ಣು ಏನು ಗಂಡು ಅಂತ ಬರ್ದವ್ರ ಕೇಳ್ಯಾರು.
ಹೌದು. ಹೌದಾ?
ನೀರ್ ಅನ್ನತಕ್ಕಂಥದ್ದು ಹೆಣ್ಣು ಐತ್ರಿ.
ಏನೈತಿ?
ನೀರ ಹೆಣ್ಣೈತ್ರಿ ಕಾಕ.
ಹಾ.
ನೀರ ಹೆಣ್ಣೈತಿ. ಹೌದು, ನೀರ್ ಅಂತಕ್ಕಂಥದ್ದು ಹೆಣ್ಣು ಐತಿ ಅನ್ನುವಂಗ 18 ಪುರಾಣದಾಗ ಬರೆದಿಟ್ಟಾರ.
ಹೌದಾ?
ಹೌದು, ನೀರಂದ್ರ ತಾಯಿ.
ಆಹಾ. ಬಾಯ್.
ತಾಯಿ ತಾಯಿ ಅಂದ್ರೆ ಏನ್ ಹೆಣ್ಮಗಳು ಏನ್ ಗಂಡ್ಮಗನು?
ಹೌದಲ್ಲ?
ಹೌದು.
ಹೆಣ್ಮಗಳ ಹೆಣ್ಮಗಳೇ.
ಹೌದು, ಇಲ್ಲ, ಯಾಕಂದ್ರೆ ಇದು ನಿಬಿಡವಾಗಿರ್ತಕ್ಕಂಥ ಮಾತೈತಿ.
ಆತೆ.
ನಮ್ಮ ಕಡೆ ಎಷ್ಟು ಆಧಾರ ಐತಿ ಅಷ್ಟು ಮಾತಾಡಬೇಕು. ನೀರ್ ಅಂತಕ್ಕಂಥದ್ದು ಹೆಣ್ಣೈತಿ.
ಏನಂತೆ?
ಭೂಮಿ ಮೇಲೆ ನೀರ್ ಅಂದ್ರ ತಾಯಿ ಅನ್ನುವಂಗ ಪುರಾಣದಾಗ ಬರೆದಿಟ್ಟಾರ.
ಹೌದಾ?
ಹೌದು, ನೀರ ಹೆಣ್ಣತ್ತ ನಮ್ಮದು ವಾದ ಐತಿ.
ಆಹಾ. ಆನಂತೆ.
ಹಾ, ಅವ್ ಕಾಕ ಗಂಡಿನ ಪಾರ್ಟಿ ಅದಾರ, ಅಲ್ಲೇ ಕೂತಾರ ಗುಂಡಕವ್ರ ಎಲ್ಲ ಅದೇ ಕಂಪನಿ ಅದ.
ಹೌದಾ? ಹೌದಾ? ಆಹಾ.
ಹೌದಲ್ಲ?
ಹೌದಲ್ಲ?
ಏನ್ ಕಾಕ, ನೀ ಅವ್ರ ಪಾರ್ಟಿ ಅವ್ರು ಇರೋಲ್ಲಕ್ ನನಗೇನ ಸಂತೋಷ ಐತಿ.
ಆತೆ.
ಯಾವತ್ತೂ ನೋಡ ಇದ್ರ ಪಕ್ಷದವ್ರು ಎದುರು ಇರ್ಬೇಕಂತ,
ಹೌದಲ್ಲ? ಇದ್ರ ಇದ್ರ ಕೊಂಡಿರ್ಬೇಕತ್ತ.
ಹಿಂದಿರ್ಬಾರ್ದವ್ರು ನಾನು ಎದುರಿಗಿರ್ಬೇಕ.
ಇದ್ರ ಇರ್ಬೇಕ.
ಯಾವಾಗ ಏನ್ ಮಾಡ್ತಾರೆ ಎಲ್ಲ ಗೊತ್ತಾಕತ್ತೆ.
ಹೌದಾ?
ಹೌದು, ಇಲ್ಲ ನನ್ನ ಕಾಕಾನ ವಾದ ಏನಂತಂದ್ರ, ಏ ಮ್ಯಾಗ ಮೇಘ ರಾಜ ಅಂತಾರು,
ಆಹಾ. ಏನಂತೆ? ಗರಂ ಬರಣ.
ಗಂಗಾದೇವಿ ಅಂತಾರು.
ಹೌದಲ್ಲ?
ಹೌದ?
ಹೌದು.
ಇಲ್ಲಾಂದ್ರೆ ನಿಮ್ಮನೆ ಕೇಳೋದೈತಿ, ಮಾಸ್ತರ್ ಮಾತಾಡಿ ಹೋಗ್ಯಾನ.
ಹೌದನ?
ಹೌದ?
ಹೌದು.
ಚಿಮ್ಮಡ ಮೇಲೆ ಮಾಸ್ತರ್ ಮಾತಾಡಿ ಹೋಗ್ಯಾನೋ, ಜಗತ್ತಿಗೆಲ್ಲ ಮಳೆ ಕೊಡ ನಮ್ಮಪ್ಪ ಮೇಘ ರಾಜ ಅಂತ ಹೇಳಿದ್ರೆ, ಮಾಸ್ತರ ಮೇಘದೊಳಗ ನಾಲ್ಕು ಮೇಘ ಅದಾವ.
ಹೌದಾ? ಹೇಳ್ರಿ. ಅದಾವ.
ಏಯ್ ಏಯ್, ಇಲ್ಲಿ ಕೇಳಿದೆ ಗದ್ದಾಡಿಸ್ಬಾರ್ದ ಗೊತ್ತ.
ಹೌದು. ಆಹಾ. ಹೌದು.
ಮೇಘದಾಗ ನಾಲ್ಕು ಮೇಘ ಅದಾವ.
ಅದಾವ.
ನಾಲ್ಕು ಮೇಘದಾಗ ನಿಮ್ಮ ಚುಮ್ಮಡ ಮೇಘ ಗಂಡ ಮೇಘ ಎಟ್ಟದ ಹೇಳ ನನಗ.
ಒಟ್ಟು ಹೇಳ್ದೋ ಮಂಗಳಾರತಿ ಮಾಡುದು.
ಹೌದ?
ಮಾತ್ರ ಬಿಡಾಗಿಲ್ಲ
ಇದು ಪುರಾಣ ಆಧಾರ, ಇದು ಬಾಯ್ತೊಂಡೆ ಅಲ್ಲ.
ಅದಾವ.
ಹೌದ?
ಹೌದು.
ಇನ್ನ ಮಳೆ ಒಳಗ 27 ಮಳೆಗಳದಾವ.
ಅದಾವ.
ಉತ್ತರೆ, ಹಸ್ತ, ಸ್ವಾತಿ, ರೋಣಿ, ಭರಣಿ, ಜ್ಯೇಷ್ಠ ಅಂತಕ್ಕಂಥವ 27 ಮಳೆಗಳನ್ನು ಬರೆದಿಟ್ಟಾರ.
ಮುದ್ದೆ. ಅಂತಾರ.
ಹೌದ?
ಹೌದ.
ಶಾಸ್ತ್ರ ನೋಡ, ಕುರುಬರ ರಟಮತ ಶಾಸ್ತ್ರ ಹೇಳ್ತೈತಿ, ಅಸಲಿ ಪಂಚಾಂಗ ಹೇಳ್ತಾವ, 18 ಪುರಾಣ ಹೇಳ್ತಾವ.
ಆಯ್ತವ. ಹೌದಾ?
ಪಟ್ಟಕಾದ ಹಿರಿಯರು ಹೇಳ್ತಾರೆ, ಈ ಕಡೆ ಕೈಗೆ ಹುಬ್ಬ ಕೈ ಹಚ್ಚಿ.
ನೋಡಿ, ಯಾಕ ಒಂದ್ಸಲ ಕಂದ ಹಾಕಿ ಮಳಿ ಇರ್ತಾವ.
ಹೌದ?
ಹೌದು.
ಮಳೆ ಕಂದ ಹಾಕ್ತಿರ್ತಾರೋ, ಮತ್ತೇನ ಹೆಣ್ಣು ಕಂದ ಹಾಕ್ತೈತೋ?
ಕಂದನ. ಏನು ದೊಡ್ಡ ಕಂದ ಹಾಕ್ತೈತಿ. ಬರ್ರೋ ಬರೋಣ ಹಾಕಿದ್ಯಾ ಬರ್ರಿ ಸಿಕ್ಕಿರಿ ಪಕಡ.
ಹೌದ?
ಹಾಕು.
27 ಮಳೆ ಒಳಗ ಮಾಸ್ತರ ನಿನ್ನ ಚಿಮ್ಮಡದ ಗಂಡ ಮಳೆಗಳರ ಎತ್ತದ ಹೇಳ ನನಗ.
ಏನ ಮಳಿ ಏನ್ ಮಳಿ ಅಂದ್ರ?
ಮಳೆ ಮಳೆ.
ಮಳಿಯ.
ಮಳಿ ಬಿಡು, ಮಳೆ ಅಲ್ಲ, ಮಳೆ ಮಳೆ.
ಹೌದಾ?
ಹೌದಲ್ಲ?
ಹೌದಾ?
ಮಾಸ್ತರ್ ನೋಡಿ, ಇಲ್ಲಿ ವಾದ ಹಿಂಗೈತಿ.
ಆಯ್ತೆ.
ಮೇಘರಾಜನ ಮಳೆ ಕೂಡ ಒಂದಂದ್ರ ಮೇಘದಾಗ ನಾಲ್ಕು ಪ್ರಕಾರ ಮೇಘದಾವು, ಅದ್ರಾಗ ಹೆಣ್ಣು ಎಟ್ಟದಾವು, ಗಂಡ ಎಟ್ಟದಾವು.
ಹೌದಾ?
ಮಳೆ ನಮ್ಮಪ್ಪನ ಕೊಡ್ತಾನ ಅಂದ್ರ ಮಳೆ ಒಳಗೆ 27 ಮಳೆಗಳು ಬರ್ದಿಟ್ಟಾರು.
ಬರ್ದಿಟ್ಟಾರ.
27 ಮಳೆ ಒಳಗೆ ಗಂಡು ಮಳೆ ಎಟ್ಟದಾವು, ಹೆಣ್ಣು ಮಳೆ ಎಟ್ಟದಾವು.
ಎಟ್ಟದಾವು, ಹೌದಲ್ಲ? ಹೇಳ್ಬೇಕಾ?
ಹೌದ?
ಹೌದಾ?
ವಿಚಾರ ಮಾಡ್ಕೊಂಡು ಮುಂದಿನ ಪಾಳ ಕೇಳ್ರಿ.
ವಿಚಾರ ಮಾಡ್ಕೋರಿ.
ಹೌದಲ್ಲ?
ಹೌದಾ?
ನಿಮಗ್ ತಿಳಿಲಿಲ್ಲ ಅಂದ್ರೆ ರಗಡ ಮ್ಯಾಲ ಐತಿ ನಿಮ್ಮದ.
ಆಯ್ತೆ.
ಅವ್ರನ್ನೆಲ್ಲ ಕೇಳ್ಕೊಂಡ್ರ ಹೇಳ್ರಿ.
ಆಹಾ.
ಅವ್ರ ಮಾತಂದ್ರ ಆಗಲೇ ಹಾಡುವಂತ ಕಲಾವಂತರ.
ಏನಂತ?
ಏ ಹೆಣ್ಣು ಹಾಡು ಮ್ಯಾಲ ಎಷ್ಟು ಮಂದಿ ಇದ್ರು ನೋಡಿ ಎಲ್ಲಾರು.
ಬರ್ರಿ ಅಂತ ಅವ್ರು ಒಂದ್ ಏನ್ ನನಗೆ ಸಾಕಾಗಿಲ್ಲ.
ಹೌದಲ್ಲ?
ಹೋಗ್ಕೊಂಡ ಬಿಡಂಗಿಲ್ಲ, ಬಾಡಿಗೆ ಕೊಟ್ಟು ಹೋಗ್ಕೊಂತಾರೆ.
ಹೌದಲ್ಲ?
ಇನ್ನು ಚಿಂಬಡ್ದಾರು ನೋಡ.
ಇರ್ಲಿ ಇರ್ಲಿ, ಯಾಕಂದ್ರ ನೀವು ದೊಡ್ಡವ್ರಿದ್ರಿ, ಹೆಚ್ಚಿನವ್ರಿದ್ರಿ, ಜ್ಞಾನಿಗಳಿದ್ರಿ.
ಅದಾರೆ.
ಹೌದಲ್ಲ?
ಹೌದಾ?
ನಿಮಗ ಸಂಬಂಧ ನಾವು ವಯಸ್ಸು ಸಾಯಾಕತ್ತೀವಿ.
ಹಾ, ಅಂತ ಹೇಳ್ಕೊಂಡ
ಹೊಗ ಹೊತ್ಕೊಟ್ಟು ಬಿಡ್ರ ಹೋಗ್ರಿ.
ಕೆಳಗೆ ಮತ್ತ ಅವ್ರು ಎಷ್ಟು ಮಂದಿ ಬರ್ತೀರಿ ಬರ್ರಿ ಗಂಡ ಅವ್ರ.
ಇವ್ ಮಾಸ್ತರ್ ಬಂದಾನು.
ಹೌದಾ?
ಏ ರಾತ್ರಿ ಸರ್ವಜ್ಞಾಗ ಬಂದ್ರೆ ಇದನ್ನೊಂದು ಡಾಲ್ ತಗೊಂಡ್ರ ಯಾವ ಹೇಳ್ತಿ ನನಗ?
ಆಹಾ.
ಇದನ್ನ ಡಾಲ್ ತಗೊಂಡ್ರ ಯಾವ ಹೇಳ್ತಿ ನನಗ?
ಅದು ಯಾರು ಹೇಳ್ಯಾರ? ಇವ ನಮಗೆ ಕೊಟ್ಟೇವಲ್ಲ ಅವ್ರು.
ಇಲ್ಲ, ರಾಜಾಗಳು ನಿರ್ಣಯ ಮಾಡಿಕೊಡ್ಬೇಕಂದ್ರ ನೀ ಆರಾಮ ಹೇಳಕತ್ತಿ.
ಆಹಾ.
ಹೌದಲ್ಲ?
ಆಹಾ.
ಮಾಸ್ತರ ನೀನು ಹಾಡುನಿಕೆಯರ ಇರ್ಲಿ, ಬೇಕಾದ್ರೆ ಬಿಡ್ಲಿ.
ಬಿಡ್ಲಿ.
ಮತ್ತೆ ಏನ್ ಹೇಳ್ಯಾರಂದ್ರ ಹೊಟ್ಟೆ ಯಾರು ಮೊದಲು ಬರ್ತೀರಿ ಅವ್ರಿಗೆ ಡಾಲ್ ಕೊಡ್ತೀವಿ ಅಂದಾರ.
ಬಂದಾರ.
ಹೌದಲ್ಲ?
ಹೌದಾ?
ನೀವು ಬಂದಿಲ್ಲ, ನಾವು ಬಂದೀವಿ.
ಬಂದದು.
ಡಾಲ್ ನಮಗ ಹೋಗೈತೆ ಅಂತ ನಿನಗ ಪಕ್ಕ ಗುಣಿ ಮುಳುಗೈತಿ.
ಹೌದಾ? ನಿನ್ಯಾರು ಒಟ್ಟು ಕಾಕಂತ ಬರ್ದಂಗ ನಮ್ಮ ಅಪ್ಪನ ಹುಡುಗರು.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇಳ್ದ.
ಏನಪ್ಪ?
ಏ ಗ್ಯಾದು ಒಯ್ಬೇಕಂತ ಮಾಸ್ತರ್ ಒಯ್ಯೋಣ, ಗೆದ್ದ ಒಯ್ಯೋಣ.
ಆಹಾ. ಹಾ.
ಹಾ.
ಒಯ್ದ್ರ.
ಬ್ಯಾಡ ಹೋಗ್ ಸುಮ್ಮ.
ಕುಸ್ತಿ ಹಿಡ್ದಾಗ ಏನ್ ಮಾಡತ್ತ ಒಂದ್ ಬೀಳಿ ಒಂದ್ ಹೌದಾ?
ಹೌದಲ್ಲ? ಹೆಣ್ಣು ಹಾಡೋರು ಎಷ್ಟು ಮಂದಿ ಇದ್ರಲ್ಲ ಅಟ್ರು ಕೂಡಿ ಬೈರತ್ತ ನೀ ಅಂದ್ರೆ ಮಾಸ್ತರ ಅವ್ರ ಗಂಡ ಹಾಡಾರಪ್ಪ, ಅವ್ರ ಇಲ್ಲೇ ಕುಣಸು, ನೀ ನಿಮ್ ಮ್ಯಾಲ ಎಟ್ಟತ್ಲೆ ಅವ್ರ ಅಟ್ರು ಕರ್ಕೊಂಬಾ.
ಹೌದಾ? ಕರ್ಕೊಂಬ.
ಹೌದಲ್ಲ?
ಹೌದಾ?
ಒಟ್ಟ ಗ್ಯಾದ ಒಯ್ಯಿನ ಅಂದ್ರೆ ಬೇಕಾದ್ರೆ ನೀ ಯಾರ ಒಯ್ಲಿ, ಬೇಕಾದ್ರೆ ನಾ ಯಾರ ಒಯ್ಲಿ.
ಹೌದಾ?
18 ಪುರಾಣದ ಸವಾಲ್ ಹಾಕೋದು, ಉತ್ತರ ಹೇಳೋದು.
ಹೌದಾ?
ಇರ್ಲಿ.
ಹಾ, ಇರ್ಲಿ.
ರೊಕ್ಕ ಯಾರು ಕೊಡ ನಿನಗೆ?
ಹಾ, ಏನು ಗೊತ್ತು ರೊಕ್ಕ?
ಹೌದಲ್ಲ?
ಕೊನೆ ನಮ್ಮ ಅವ್ವ ಕೊಟ್ಟಾಕತ್ತಾರ ನೀವು ಅಪ್ಪ.
ಅದಕ್ಕೆ ಇರ್ಲಿ, ಯಾಕಂದ್ರ ಸುಮ್ಮನೆ ಮಾಸ್ತರ ಏನ್ ವಿಷಯ ಅವ್ನ ಅಟ್ಟೆ ಮಾತಾಡು.
ಹೌದಾ? ಮಾತಾಡ್ಬೇಕಾಗತ್ತೆ.
ಹೌದಲ್ಲ?
ಹೌದಾ?
ಸರ್ವಜ್ಞ ಬರಾಕ್ ನಿನಗೇನ್ ನಾವು ಬ್ಯಾಡ ಅಂದಿಲ್ಲ.
ಹೌದಾ?
ನಿನ್ನ ಗಾಡಿ ಹಾದ್ಯಾಗ ಏನ ಪಂಚರ್ ಆಗಿಲ್ಲ.
ಆಗಿಲ್ಲ ಬರ್ತದ.
ಹೌದಲ್ಲ? ಅಂದ್ರ ನಾವು ಮೂರ್ ಗಾಡಿ ಟಮ್ ಟೈಮ್ ನಾವು ಬಡ್ರದಿಪ್ಪ. ನೀ ದೊಡ್ಡ ಸಾವುಕಾರ ಜೋರು ಗಾಡಿ ತಂದಿ.
ಹೌದಲ್ಲ? ಹಾ, ಅದು
ಏ ನಿಮ್ ಸಂಬಂಧ ನಾ ಗಾಡಿ ತಂದಿರುತ್ತೆ.
ಇದು ಅವ್ರ ಗಾಡಿ ಅಲ್ಲ, ನಮ್ಮ ಗಾಡಿ ಐತಿ. ಆಡಿ ಮಾಡಿಸ್ಕ್ಯಾರ ಅವ್ರು ನಮ್ಮ ಅಪ್ಪನು.
ಹೌದಲ್ಲ?
ಜೈಲ ನಮ್ಮ ಗಾಡಿ ಐತಿ.
ಮುಂದ ಮುಂದೆ ಹೋಗೋ ಸಂಬಂಧನ.
ಹೌದಾ?
ಏ ನಾ ದೊಡ್ಡ ಗಾಡಿ ಅದಕ್ಕ ಮುಂದೆ ಹೋಗೋ ಸಂಬಂಧನ ತಂದನೈತಿ.
ಹೌದಾ?
ಮಾಸ್ತರ ನಿನ್ನ ಗಾಡಿಗೆ ಯಾವಾಗ ನಾನು ಮೂರ್ ಗಾಡಿ ಟಮ್ ಟೈಮ್ ಒಳಗ ಆಗಂಗಿಲ್ಲ.
ಒಳಗಾಗಿಲ್ಲ.
ಹೌದಲ್ಲ?
ಹೌದಾ?
ಪ್ರತಿಯೊಂದು ಸ್ಟೇಜಿಗೆ ನಾವು ಹಾದ ಮೇಲೆ ಬಂದಿದ್ದೀನಿ.
ಆಹಾ.
ನನಗಿಂತ ಮುಂದ ಮುದುಕಾಯಕರು ಒಂದಿನ ಹೋಗಿಲ್ರಿ.
ಹೋಗಿಲ್ಲ. ಗಾಡಿ ನಾವು ಮಾಡ್ತೀವಿ.
ಎಲ್ಲಾರು ಹೋಗಿದ್ರೆ ತಾಕದ ಹೌದ?
ನೀನು ಒಟ್ಟ ಬಿಡುದಿಲ್ಲ. ಹೌದಾ?
ಈಗ ನೋಡ್, ರಾತ್ರಿ ಡಿಗ್ಗಿ ಅದಾವ. ನಿನ್ನ ಗಾಡಿಗಿಂತ ಮೊದಲ ಹೊಡಿತಾರ ಗಾಡಿ.
ಆಹಾ.
ಹೊಡಿದು ಜಸ್ಮಿಟ್ ಮಗ ಐತದ. ನೀನು ಗಾಡಿ ಹೊಡ್ಯಾಕ ಬರಂಗಿಲ್ಲ.
ಹೌದಾ?
ನೀ ಯಾರ ಕರ್ಕೊಂಡ್ ಬರಲ್ಲ.
ಆಹಾ.
ಅದ ಯಾರ ಕಸಕನ ಸಂಡಾಸ್ ಹೋಗೈತೆ, ತಾಸಿಗೊಮ್ಮೆ ತಾಸಿಗೊಮ್ಮೆ.
ಆಹಾ.
ಹೌದಲ್ಲ? ಅದಕ್ಕೆ ಏನ್ ಯಾಕಂದ್ರೆ ವಿಷಯ ಹೆಂಗೈತಲ್ಲ, ಇವತ್ತು ನೋಡ, ಹೆಣ್ಣ ಗಂಡ ಹಾಡುಲಿಕ್ಕೆ ಒಳಗ ಏನೂ ಇಲ್ಲದಾಗ ಶೂನ್ಯದೊಳಗ ಮಹಾಮಾತೆ ಅನ್ನತಕ್ಕಂಥ ದೇವಿ ನಾಮ ಇಟ್ಟೀನಿ.
ಯಾಕಂತವ? ಹೌದಾ? ಇಟ್ಟಿದ್ವಿ.
ಹೌದಲ್ಲ?
ಹೌದಾ?
ಮಾಸ್ತರ, ನಾರಾಯಣ ನಾಮ ನೀ ಇಟ್ಟಿ.
ಹೌದಾ?
ಅವ್ ನಾರಾಯಣ ಹುಟ್ಟಬೇಕಾರ ಅಲ್ಲಿ ಬಸವರ ಬಗದಾಗ ನಾವು ಹುಟ್ಟ್ಯಾನ.
ಹುಟ್ಟಾನ.
ಹೌದಲ್ಲ?
ಹೌದಾ?
ನಾರಾಯಣಿಗೆ ಹಿಂದ ತಾಯಿದಾಳ.
ಹೌದು.
ಹೌದಲ್ಲ?
ಹೌದ್ರಿ.
ನಿಮ್ಮ ಅಪ್ಪ ಪರಮಾತ್ಮಗ ತಾಯಿದಾಳ, ಈಶ್ವರಗ ತಾಯಿದಾಳ, ಬ್ರಹ್ಮಗ ತಾಯಿದಾಳ, ವಿಷ್ಣುಗ ತಾಯಿದಾಳ, ಚಂದ್ರಗ ತಾಯಿದಾಳ.
ತಾಯ್ನಾಳ. ತಾಯ್ನಾಳ. ಹೌದು. ತಾಯ್ನಾಳ. ಹೌದು.
ಹೌದಲ್ಲ?
ಹೌದ್ರಿ.
ಒಟ್ಟೆ ನಾ ಏನ್ ಹೇಳಾಕತ್ತೀನಿ, ಮಹಾಮಾತೆ ಅನ್ನತಕ್ಕಂಥ ದೇವಿ ಅದಾಳು.
ದೇವಿನಾಳ.
ಈಕಿಗೇನ ಅಪ್ಪಿತ್ತಂದ್ರ ನಿಮ್ ಮೇಳ ಎಲ್ಲ ಕೇಳ್ಕೊಂಡ್ ಹೇಳ ನನಗ.
ಕೇಳ್ಕೊಂಡ್ರಿ ಹೌದು.
ಹೌದ?
ಹೌದ್ರಿ.
ಮತ್ತೇನೋ ಮಾಡೋಣ ಗೋಲ್ ಹಾಕತ್ತಾನ, ಬೇಕಾದ್ರೆ ಅವನ ಕೊಡ್ತಿದ್ರ ಅವನ ಇಸ್ಕೊಂಡ್ರ ಕೊಡ.
ಹೋಗ್ರಿ.
ಹೌದ?
ಹೌದ್ರಿ.
ಒಟ್ಟ ಈ ಮಹಾಮಾತಾ ದೇವಿ ಯಾವ ಗಂಡು ಮಕ್ಕಳಿಂದ ಹುಟ್ಟಿಲ್ಲ, ಈಕಿಗೆ ಅಪ್ಪ ಇಲ್ಲ.
ಇಲ್ಲ ಇಲ್ಲ.
ಹೌದ?
ಹೌದ್ರಿ.
ಅದಾನ ಅನ್ನುವಂಗಿತ್ತಂದ್ರ ಒಟ್ಟ ಮಹಾಮಾತಾ ದೇವಿ ನನ್ನಿಂದನ ಹುಟ್ಟ್ಯಾಳ ಅನ್ನುವಂಗಿತ್ತಂದ್ರ ಮುಂದಿನ ಸಂಧಿ ಇಷ್ಟೇ ತಗೊಂಡ್ ಬಾ.
ಎಷ್ಟಂದ್ರ ತಗೊಂಡ್ಬರ್ತಾರ.
ಹೌದ?
ಹೌದ್ರಿ.
ಈಗ ನಾರಾಯಣ ನಾಮ ಇಟ್ಟಿ, ನಾರಾಯಣ ನನ್ನಿಂದ ಹುಟ್ಟ್ಯಾನ, ಹೊಟ್ಟೆ ಅವನ ಅಲ್ಲೇ ಬಿಟ್ಟು ಬಿಡುವ.
ಹುಟ್ಟ್ಯಾನ. ಬೆಟ್ಟು ಬಿಡೋದ.
ಹೌದ?
ಹೌದ್ರಿ.
ಒಟ್ಟ ಹೆಣ್ಣಿನಿಂದ ಹುಟ್ಟಿರಬಾರ್ದು, ಹೆಣ್ಣಿನ ಸಾಯ ಇರಬಾರ್ದು.
ಇರ್ಬಾರ್ದ.
ಅವ ಅಂತವ್ ನಿಮ್ಮೊಳಗೆ ಯಾರದಾರ ಅವನ್ ನಾಮ ಇಟ್ಕೊಂಡು ಬರ್ರಿ.
ಬರ್ರಿ.
ಹೌದ?
ಹೌದ್ರಿ.
ಅದಕ್ಕೆ ನೋಡೋಣ, ಕಲಾವಂತರು ಶಾಣ್ಯರು.
ಶಾಣ್ಯದಾರ.
ಏನು ಜಗತ್ತಿನೊಳಗೆ ನೋಡೋ, ತಾಯಿ ಅಂದ್ರೆ ದೊಡ್ಡ ಅಂತ ಹೇಳೋಣ.
ಹೇಳತ್ತೆ.
ಏನ್ ನಿನಗೆ ಎಲ್ಲಾ ಕೊಟ್ಟಾರ ನಾವ ಅಂತ.
ನಾವ ಕೇಳ್ತಾರ.
ಹೌದ?
ಹೌದ್ರಿ.
ಇವತ್ತು ನೋಡೋ ಒಂದು ಮಾತು ಹೇಳಿದ್ರ ಅವರು.
ಏನಂತ್ರಿ?
ಹೌದ?
ಹೌದ್ರಿ.
ಇವತ್ತು ನೋಡ, ಹೆಣ್ಮಕ್ಳ ಹಡಿಬೇಕಾರ, ಹೆಣ್ಣು ಮಕ್ಕಳಿಗೆ ಹಾಲು ಬರ್ಬೇಕಾರ, ಹೌದ, ನಾವ ಕಾರಣ ಅನ್ನುವಂತ ಮಾತು ಹೇಳಿದ್ರು ಅವ್ರು.
ಹೊಡಿಬೇಕಾದ್ರ, ಹಾಕ್ಬೇಕಾದ್ರ. ಹೌದ್ರಿ. ಹೇಳ್ಗ್ಯಾರ.
ಹೌದ?
ಹೌದ್ರಿ.
ಮಾತಾಡ್ತೀರ? ಹೌದ? ಹೆಣ್ಣು ಮಕ್ಕಳಿಗೆ ಹಾಲು ಬರ್ಬೇಕಾರ ನಮ್ಮ ಅಪ್ಪ ಇಂಜೆಕ್ಷನ್ ಮಾಡಿದಾಗನ ಹಾಲು ಬರ್ತಾವ ಅಂತ ಮಾತಾಡಿದ್ರು ಮಾಸ್ತರ.
ಆಹಾ. ನಿಮ್ಮ ಬಾಯಿಲೆ ನೀವು ಪಕ್ಕ ಸೇರಿ.
ಹೌದ?
ಹೌದಾ?
ಇನ್ನೊಂದು ಮಾತು ಕೇಳ್ತಾನೋ.
ಏನಂತ?
ಚಂದನಗಿರಿ ಒಳಗ ತಾಯಿ ಸೂರಮ್ಮ ಲಿಂಗ ಬೀರಣ್ಣ ದೇವರಿಗೆ ಜನ್ಮ ಕೊಟ್ಲ.
ಹೌದಾ? ಜನ್ಮ ಕೊಟ್ಟು.
ಮಾವನ ಕೊತ್ತದರದಿಂದ ಹುಟ್ಟಿದ 5 ದಿವಸಕ್ಕೆ ಎಳೆ ಕೂಸನ್ನು ಹೋದ ಕಾಡಿಗೆ ಬಿಟ್ರ.
ಹೌದಾ?
ಹೌದ?
ಆಹಾ.
ಕಾಡಿನೊಳಗ ನೋಡು, ಬೀರಪ್ಪ ಬೀರ ದೇವರನ್ನ ಬಿಟ್ಟು ದೈತರು ಹೋದ್ರು.
ಹೋದ್ರು.
ಅವಾಗ ಕಾಡಿನೊಳಗ ಬೀರ ದೇವರ ಅಳಾಕ್ ಹತ್ತಿದ.
ಅಳಾಕತ್ತಿದ.
ಅವಾಗ ಆಡ ಮೇಸುತ್ತ ನಾನು ಮಾಯಾಕ ಬರ್ತಿದ್ದಲ್ಲ.
ಬರ್ತಿದ್ರು.
ಹೌದ?
ಹೌದಾ?
ಮಾಯಾಕ ಬರುವಂತ ಸಂದರ್ಭದಾಗ ಕೂಸಳು ದನಿ ಮಾಯವ್ ಕೇಳ್ತ.
ನೀ ಕೇಳ್ತೋ.
ಹೌದ?
ಹೌದಾ?
ಹೋಗಿ ನೋಡ್ತಾಳು, ತೊಟ್ಟಿಲದಾಗ ಬೀರ ದೇವರಿದ್ದ.
ಆಡಕತ್ತಿದ್ದ.
ಆ ಬೀರ ದೇವರಿಗೆ ನನ್ನ ಮಾಯಾಕ ಮಲಿ ಹಾಲು ಕುಡಿಸಿ ಜೋಪಾನ ಮಾಡಿ ಜಗತ್ತಾಗ ಜೈವೀರಿ ಹೊಡಿಸ್ಯಾಳ.
ಬಡ್ಸ್ಯಾಳ.
ಹೌದ?
ಹೌದಾ?
ಇಂಜೆಕ್ಷನ್ ಮಾಡಿದಾಗ ಹಾಲು ಬರ್ತಾವಂತ ನೀವ್ ಹೇಳಿ.
ಹೌದಾ?
ಹೌದ?
ಆಹಾ.
ಮಾಸರ, ಮಾಯಾಕ ಇಂಜೆಕ್ಷನ್ ಯಾರು ಮಾಡ್ರ?
ಯಾರು ಮಾಡ್ರಿ ನಿಮ್ಮ ಅಪ್ಪ ಕೊಟ್ಟಿದಿ ಹೇಳ. ನಾವು ಹೊಂಟ್ರಿ ಬಿಟ್ರು.
ಹೌದಲ್ಲ?
ಹೌದು.
ಹೌದು.
ಆಹಾ.
ಈ ಮಾಸ್ತರ್ ನೀನು ಹುಟ್ಟಿಲ್ಲ.
ಮತ್ತೆ ಯಾರು ಹುಟ್ಟ್ಯಾರ ಯಪ್ಪ?
ನನಗ್ ಹುಟ್ಟ್ಯಾನ.
ಚಲೋ ಆತು, ಹೋಗಾತು. ಹ್ಞೂ ಯಪ್ಪ.